ಬಂಧುಗಳೇ, arogyamantra ಕಾರ್ಯಕ್ರಮಕ್ಕೆ ಸುಸ್ವಾಗತ. ನನ್ನ ಹೆಸರು ಮಾಳ ಡಾಕ್ಟರ್ ಪಿ ಸತ್ಯನಾರಾಯಣ ಭಟ್. ಪಶ್ಚಿಮ ಘಟ್ಟದ ಒಂದು ಪುಟ್ಟ ಗ್ರಾಮದ ಹೆಸರು ಮಾಳ. ನೋಡ್ತಾ ಇರುವಂತಹ ಒಂದು ದೊಡ್ಡ ಮರ, ಈ ಮರಕ್ಕೆ ಹೆಸರು ಪಾಟಲ. ಕನ್ನಡದಲ್ಲಿ ಇದನ್ನು ಊದಿ ಮರ ಅಂತ ಕರೀತಾರೆ. ಕನಕಪುರ ರಸ್ತೆಯಲ್ಲಿ ಒಂದು ಜಾಗದ ಹೆಸರು ಊದಿಪಾಳ್ಯ ಅಂತ. 22ನೇ ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಬೆಂಗಳೂರಿನ ಕನಕಪುರ ರಸ್ತೆಯ 22ನೇ ಕಿಲೋಮೀಟರ್ನಲ್ಲಿ ಸಿಗುವಂತಹ ಜಾಗದ ಹೆಸರು ಉದಿಪಾಳ್ಯ. ಅದನ್ನು ಈಗ ಉದಯಪುರ ಅಂತ ಮಾಡಿಬಿಟ್ಟಿದ್ದಾರೆ. ಆದರೆ ಮೂಲ ಹೆಸರು ಉದಿ ಮರ ಅಥವಾ ಆಯುರ್ವೇದದ ದಶಮೂಲ ವೃಕ್ಷಗಳಲ್ಲಿ ಒಂದಾಗಿರುವಂತಹ ಪಾಟಲ ವೃಕ್ಷದ ಬಗ್ಗೆ ತಮ್ಮ ಒಂದು ಗಮನ ಸೆಳೆಯುವಂತಹ ಪುಟ್ಟ ಪ್ರಯತ್ನ ಇಲ್ಲಿದೆ ಬಂಧುಗಳೇ. ಮಾಳದ ಎಡಪಾಡಿ ರಸ್ತೆಯಲ್ಲಿ ನಾವೀಗ ಇದ್ದೇವೆ. ಈ ಮರವನ್ನು ನೀವು ಕೊನೆ ಬಾರಿ ನೋಡ್ಕೊಳ್ಳಿ, ಯಾಕಂದರೆ ಮುಂದೆ ಇಲ್ಲಿ ಅಭಿವೃದ್ಧಿ ಆಗ್ತದೆ, ರಸ್ತೆ ಆಗಲಿ ಆಗ್ಬೋದು, ನಮ್ಮ ತೋಟದ ಬೆಳೆ ಬೆಳೆಯುವಂಥ ಅಡಿಕೆಯ ಒಂದು ಹಿಡುವಳಿದಾರರು ಅದನ್ನು ಮರ ಕಡಿಬೋದು. ಆದರೆ ದಶಮೂಲದ ಈ ಒಂದೊಂದು ಮರಗಳು ಕೂಡ ಎಷ್ಟು ಮುಖ್ಯ. ದಶಮೂಲ ಇಲ್ಲದೆ ದಶಮೂಲಾರಿಷ್ಟ ಇಲ್ಲ. ಸ್ಟೀರಿಯೋಸ್ಪರ್ಮಮ್ ಸುವೆಲೆನ್ಸ್ ಹಾಗೆಯೇ ಸ್ಟೀರಿಯೋಸ್ಪರ್ಮಮ್ ಚೆಲಿನಾಯ್ಡಿಸ್, ಈ ಎರಡೆರಡು ಮರಗಳನ್ನು ನಾವು ಆಯುರ್ವೇದದಲ್ಲಿ ದಶಮೂಲದ ಹಾಗೆಯೇ ಪಾಟಲ ಮೂಲ ಅಂತ ಅಂದರೆ ಕರಿತೀವಿ, ಪಾಟಲದ ಸೋರ್ಸ್ ಅಂತ ಕರಿತೀವಿ. ತಮಗೆ ಗೊತ್ತಿರುವ ಹಾಗೆ ಪಾಟಲಿಪುರ, ಅದಕ್ಕೆ ಕುಸುಮಪುರ ಅಂತ ಕೂಡ ಹೆಸರಿತ್ತು. ಎಲ್ಲಿ ಚಂದ್ರಗುಪ್ತ ಮೌರ್ಯ ಚಾಣಕ್ಯ ಇದ್ದಂತಹ ಪಾಟಲಿಪುರಕ್ಕೆ ಕುಸುಮಪುರ ಅಂತ ಕೂಡ ಒಂದು ಹೆಸರಿತ್ತು. ಆ ಒಂದು ಹೆಸರಿನ ಅದ್ಭುತವಾದಂತಹ ಒಂದು ಪ್ರದೇಶದಲ್ಲಿ ಇಂತಹ ಮರಗಳು ಹೇರಳವಾಗಿದ್ದವು. ಹಾಗಾಗಿ ಆ ಪ್ರದೇಶಕ್ಕೆ ಆ ಕುಸುಮಪುರ ಅಥವಾ ಪಾಟಲಿಪುರವನ್ನು ಇವತ್ತು ಪಟನ ಅಂತ ಕರಿತಾ ಇದ್ದೀವಿ. ಹಾಗೆ ವೇದ ಕಾಲದಿಂದ ಉತ್ತರ ಕಾಲದವರೆಗೆ ಆಯುರ್ವೇದದ ಗಿಡಮೂಲಿಕೆಗಳ ಸಂಪತ್ತನ್ನು ಮತ್ತು ಬದುಕನ್ನು ಜೋಡಿಸುವಂತಹ ಅದ್ಭುತ ಪಾಟಲಿ ವೃಕ್ಷದ ಬಗ್ಗೆ ನಾಲ್ಕೇ ನಾಲ್ಕು ಸಂಗತಿಗಳನ್ನ ತಾವು ತಿಳ್ಕೊಂಡಿದ್ದೀರಿ. ಸ್ಟೀರಿಯೋಸ್ಪರ್ಮಮ್ ಚೆಲಿನಾಯ್ಡಿಸ್, ಬಾಣಂತನದ ಎಲ್ಲ ಕಾಯಿಲೆಗಳಿಗೆ ದಶಮೂಲವೇ ಮದ್ದು. ಹಾಗೆಯೇ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ತಾವು ದಿನವೂ ದಶಮೂಲದ ಕಷಾಯ, ದಶಮೂಲದ ಅರಿಷ್ಟ ಕುಡಿಲಿಕ್ಕಾಗುತ್ತೆ ಬಂಧುಗಳೇ. ಅಂತಹ ಒಂದು ಔಷಧಿ ತಯಾರು ಮಾಡೋದಕ್ಕೆ ಈ ಮರದ ಬೇರು, ಈ ಮರದ ಚಕ್ಕೆ ಬೇಕು. ಮರ ಇಲ್ಲ, ಔಷಧಿ ಇಲ್ಲ. ಔಷಧಿ ಇಲ್ಲ, ಜನರಿಗೆ ಆಯುರ್ವೇದದ ಒಂದು ಸಂಗತಿಗಳೇ ಮರೆತು ಹೋಗುವಂಥ ಸಾಧ್ಯತೆಗಳಿವೆ. ದಯವಿಟ್ಟು ಇಂಥ ಮರಗಳನ್ನು ಸಂರಕ್ಷಣೆ ಮಾಡಿಕೊಳ್ಳೋಣ, ಅಪ್ಪಿಕೊಳ್ಳೋಣ, ಮಾಹಿತಿಗಳನ್ನು ಹಂಚಿಕೊಳ್ಳೋಣ. Arogyamantra ಕನ್ನಡ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.